Hi hello friends, welcome back to my channel. So ಈ ವಿಡಿಯೋದಲ್ಲಿ ನಾನು ಇತ್ತೀಚೆಗೆ ನಡೆದಿರೋಂತಹ ಒಂದು ಘಟನೆ ಬಗ್ಗೆ ನಿಮ್ಮ ಜೊತೆ ಮಾತಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಿರ್ಬೋದು ನೀವು ನ್ಯೂಸಲ್ಲೆಲ್ಲ, ಚಾಮರಾಜನಗರದಲ್ಲಿ ಆಗಿರುವಂತಹ ಘಟನೆ ಇದು. ಹಸುಗಳ ಕೆಚ್ಚಲ ಬರುತ್ತಲ್ಲ, ಸೊ ಅದನ್ನು ಕುಯ್ದಿದ್ದಾರೆ ಕೆಲವು ಕಿಡಿಗೇಡಿಗಳು. ಬಾ ಎಂಥ ಜನರು ಇವ್ರಿಗೇನು ಮನುಷ್ಯತ್ವ ಅನ್ನೋದೇ ಇಲ್ವಾ? ಮನುಷ್ಯರಲ್ಲ ಅನಿಸುತ್ತೆ ಇವರು, ನರರೂಪದ ರಾಕ್ಷಸರು ಅನಿಸುತ್ತೆ. ಆ ಮೂಕ ಪ್ರಾಣಿ ಏನು ಮಾಡಿತ್ತು? ಇವ್ರ ಮನೆಗೆ ಬಂದು ಏನಾದರೂ ಅದೇನಾದರೂ ದ್ರೋಹ ಮಾಡಿತ್ತಾ? ಇವ್ರಿಗೇನಾದರೂ ಮೋಸ ಮಾಡಿತ್ತಾ? ಇವ್ರಿಗೇನಾದ್ರು ಕೆಟ್ಟ ಕೆಟ್ಟದ್ದು ಮಾಡಿತ್ತಾ? ಅದ್ರ ಪಾಡಿಗದಿರುತ್ತೆ ಪ್ರಾಣಿಗಳು, ಅದ್ರ ಮೇಲೆ ತೋರಿಸ್ಬೇಕಾ ಇವರು ಬಲಪ್ರಯೋಗ? ಅದ್ರ ಮೇಲೆ ಮಾಡಬೇಕಾ ಇವರು ದ್ವೇಷ ಎಲ್ಲ ಪ್ರಾಣಿ ಮೇಲೆ ತೀರಿಸ್ಕೋಬೇಕಾ? ಆ ಥರ ಅನಿಸ್ತಾ ಇದೆ. ಯಾಕಂದರೆ ಎಷ್ಟು ನೋವು ಅನುಭವಿಸಿರುತ್ತೆ ಆ ಮೂಕ ಪ್ರಾಣಿ, ಯಾರ ಹತ್ರ ಹೇಳುತ್ತೆ ಅದು? ಎಷ್ಟು ನೋವು ಅನುಭವಿಸಿದೆ. ನ್ಯೂಸಲ್ಲಿ ತೋರಿಸಿದ್ದಾರೆ ಆ ಘಟನೆನ. ಹಸು ಕೆಚ್ಚಲು ಕುಯ್ದಿರೋದು, ಅದು ರಕ್ತ ಎಲ್ಲ ಎಷ್ಟು ನೆಲದ ಮೇಲೆ ಹೆಂಗೆ ಹೋಗಿತ್ತಂದರೆ, ಅಪ್ಪ ನಿಜವಾಗ್ಲೂ ಭಯ ಆಗುತ್ತೆ. ಇಂಥ ಜನಗಳು ಇಂಥ ಜನಗಳಿರೋ ಈ ಸಮಾಜದಲ್ಲಿ ನಾವು ಬದುಕ್ತಾ ಇದೀವ ಅಂತ ಅನಿಸುತ್ತೆ. ಪಾಪ ಆ ಹಸು ಮಾಲೀಕ ಕಣ್ಣೀರು ಹಾಕ್ತಾ ಇದ್ದಾರೆ. ಏನು ತಪ್ಪು ಮಾಡಿದರು ಅವರು? ಯಾಕೆ ಅವ್ರಿಗೆ ಆ ಥರ ಶಿಕ್ಷೆ ದೇವ್ರು ಕೊಡ್ತಾ ಇದ್ದಾರೆ? ಇಂಥ ಜನಗಳಿಗೆ ಯಾಕೆ ಇನ್ನೂ ಉಳ್ ಇವ್ರು ಇನ್ನೂ ಉಳಿಸಿದ್ದಾರೆ? ಅದರಲ್ಲಿ ಈ ಥರ ಪ್ರಾಬ್ಲಮ್ ಇದೆ ಅಂತ ಅಂದ್ಬಿಟ್ಟು ಅಲ್ಲಿರೋ ಜನರು ಕೂಡ ಹೇಳ್ತಾ ಇದ್ರಂತೆ. ಏನು ಮಾಡ್ತಾಯಿದ್ದಾರೆ ಏನು ಅರ್ಥನೇ ಆಗ್ತಾಯಿಲ್ಲ. ಏನಾದರೂ ಈ ಥರ ಪ್ರಾಬ್ಲಮ್ಮು ಗಂಭೀರವಾಗಿರೋ ಥರ ಏನಾದರೂ ಘಟನೆ ನಡೆಯೋವರೆಗೂ ಎಲ್ಲ ಸುಮ್ಮನೆ ಕೂತಿರ್ತಾರೆ. ಒಬ್ರಿಬ್ರಂತೂ ಮಾಡಿರೋಕ್ಕೆ ಸಾಧ್ಯ ಇಲ್ಲ, ಒಂದು ಐದು ಹತ್ತು ಹತ್ತು ಜನ ಬಂದು ಮಾಡಿರ್ತಾರೆ ಈ ಕೆಲಸನ. ಪಾಪ ಮೂಕ ಪ್ರಾಣಿಗೆ ಏನು ಮಾಡೋದು, ಅದು ಹೇಗೆ ಅದು ಹೇಗೆ ಬ ಇವಾಗ ಇರುತ್ತೋ ಏನೋ ಅಂತ ಅನಿಸ್ಬಿಟ್ಟಿದೆ. ಇಂಥ ಜನಗಳು ಇರ್ತಾರಾ? ಯಾಕೆ ಇವರು ಈ ಥರ ಪ್ರಾಣಿಗಳ ಮೇಲೆ ದ್ವೇಷ ತೀರಿಸ್ಕೋತಾರೆ? ಇಲ್ಲಿ ಇಷ್ಟು ದಿವಸ ಆದರೂ ಮನುಷ್ಯರು ಮನುಷ್ಯರ ಮೇಲೆ ದ್ವೇಷ ತೀರಿಸ್ಕೊತಾ ಇದ್ರು, ಈಗ ಮೂಕ ಪ್ರಾಣಿಗಳು ಬಿಡ್ತಾ ಇಲ್ವಾ ಅಂತ ಅನಿಸ್ಬಿಡುತ್ತೆ. ಪಾಪ ಏನು ಮಾಡಿತ್ತು? ನನಗಂತೂ ಕೇಳಿದ ತಕ್ಷಣ ತುಂಬ ಶಾಕ್ ಆಯಿತು, ತುಂಬ ಬೇಜಾರಾಯಿತು, ನನಗೇ ನೋವಾಯಿತು. ಇನ್ನು ಆ ಪಾಪ ಮೂಕ ಪ್ರಾಣಿಗೆ ಇನ್ನೆಷ್ಟು ನೋವಾಗಿರಬೇಡ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇದು ಹಿಂದಿನ ಕಾಲದಲ್ಲಿ ದ್ವಾಪರ ಯುಗ ಇದೆಯಲ್ಲ, ಅಲ್ಲಲ್ಲ ಇದ್ದಿದ್ದು ರಾಕ್ಷಸರು. ಈ ಕಲಿಯುಗದಲ್ಲಿರೋದು ರಾಕ್ಷಸರು. ಇವಾಗ ಹುಟ್ಟಬೇಕು ರಾಮ, ಕೃಷ್ಣ, ಪರಮಾತ್ಮ ಎಲ್ಲ ದೇವರು ಇವಾಗ ಹುಟ್ಟು ಬರಬೇಕು, ಇವಾಗ ಮನುಷ್ಯ ಜನ್ಮ ತಾಳು ಬರಬೇಕು, ಇಂಥ ರಾಕ್ಷಸರುಗಳನ್ನ ಸಂಹಾರ ಮಾಡಬೇಕು. ಎಂಥ ಕಲಿಯುಗ ಅಂದ್ರೇ ಇಷ್ಟು ಕೆಟ್ಟದು ಅನ್ಸುತ್ತೆ, ಹಿಂಗೆ ಅನ್ಸುತ್ತೆ. ಅದಕ್ಕೆ ಇಂಥ ರಾಕ್ಷಸರೆಲ್ಲ ಹುಟ್ಕೊಂಡಿದ್ದಾರೆ. ಇವ್ರ ಮಧ್ಯೆ ನಾವು ಹೇಗೆ ಬದುಕೋಕ್ಕಾಗುತ್ತೆ? ಮೂಕ ಪ್ರಾಣಿಗಳೇ ಬದುಕೋಕ್ಕಾಗ್ತಾಯಿಲ್ಲ ಇಂಥ ಜನಗಳ ಮಧ್ಯೆ ಅಂದರೆ ನಾವೆಷ್ಟು ಹುಷಾರಿದ್ರೂ ಸಾಕಾಗಲ್ಲ. ಮನುಷ್ಯತ್ವಕ್ಕೆ ಬೆಲೆನೇ ಇಲ್ಲ ಅನ್ಸುತ್ತೆ. ಇಂಥ ಜನರು ನೋಡಿದ್ರೆ ತುಂಬ ಕೋಪ ಬರುತ್ತೆ. ಎಂಥ ಕಟುಕ್ರು ಇರ್ಬೇಕು ಹೇಳಿ. ಪಾಪ ಈ ಮೂಕ ಪ್ರಾಣಿ ಏನು ಮಾಡಿತ್ತು? ಹೋಗಿ ಹೋಗಿ ಆ ಆ ಥರ ಹಿಂಸೆ ಕೊಟ್ಟಿದ್ದಾರಲ್ಲ ಆ ಹಸುಗೆ. ಹಸು ಏನು ಮಾಡಿತ್ತು? ಅವ್ರ ಮನೆಗೆ ಹೋಗಿ ಏನಾದರೂ ಅವ್ರಿಗೆ ಕೆಟ್ಟದ್ದು ಮಾಡಿತ್ತಾ, ಮೋಸ ಮಾಡಿತ್ತಾ, ದ್ರೋಹ ಆಗಿತ್ತಾ? ಏನಕ್ಕೆ ಆ ಮೂಕ ಪ್ರಾಣಿ ಮೇಲೆ ದ್ವೇಷ ತೀರಿಸ್ಕೋಬೇಕು? ಇವ್ರ ಬಲ ಪ್ರಯೋಗನ ಎಲ್ಲ ಪ್ರಾಣಿಗಳ ಮೇಲೆ ತೋರಿಸೋದು? ಎಂಥ ಜನ ಅಲ್ಲ, ರಾಕ್ಷಸರು ನಿಜವಾಗ್ಲೂ. ಇಂಥ ರಾಕ್ಷಸರನ್ನ ಆದಷ್ಟು ಬೇಗ ಶಿಕ್ಷೆ ಕೊಡಬೇಕು. ಇಲ್ಲಾಂತಂದರೆ ಇನ್ನಷ್ಟು ಇಂಥ ಕ್ರೂರವಾದ ಕೆಲಸಗಳು ಇನ್ನಷ್ಟು ಮಾಡ್ತಿರ್ತಾರೆ. ನಾವು ಹುಷಾರಾಗಿರಬೇಕು. ಇಂಥ ಜ ಜನಗಳಿದ್ದಾರೆ ಅಂತಂದರೆ ಜನಗಳಲ್ಲಿ ರಾಕ್ಷಸರು ಯಾರು ಹೆಂಗೆ ಏನು ಅಂತಲೇ ಗೊತ್ತಾಗಲ್ಲ. ಯಾರಂತ ಗೊತ್ತಾಗುತ್ತೆ? ಮಾಡಿಬಿಟ್ಟು ಹೋಗ್ಬಿಟ್ಟಿದ್ದಾರೆ, ಯಾರನ್ನ ಕೇಳೋದು? ಎಂಥ ಜನ ಅಲ್ವಾ ಅಬ್ಬಬ್ಬಬ್ಬ. ನಿಜವಾಗ್ಲೂ ಇಂಥವ್ರು ನೋಡಿದ್ರೆ ಒಳ್ಳೆ ಕೋಪ ಬರುತ್ತೆ ಫ್ರೆಂಡ್ಸ್. ಏನು ಹಸು ಏನು ಮಾಡಿತ್ತು ಪಾಪ? ಹಸು ಇವಾಗ ಬದುಕಿರೋವರೆಗೂ ಮನುಷ್ಯನಿಗೋಸ್ಕರ ಬ ಬದುಕುತ್ತೆ ಅದು. ನಾವಾದರೂ ತಾಯಿ ಎದೆ ಹಾಲು ಎರಡು ವರ್ಷ ಕುಡಿದು ಬಿಟ್ಬಿಡ್ತೀವಿ, ಆದರೆ ಆ ಹಸು ವರ್ಷ ಬದುಕು ಅದು ಬದುಕಿರೋವರೆಗೂ ಹಾಲು ಕೊಡ್ತಾನೇ ಇರುತ್ತೆ. ಏನು ಏ ಇಷ್ಟು ದಿವಸ ಅದೇ ಹಾಲು ಕುಡಿದು ಅದಕ್ಕೆ ಈ ರೀತಿ ಮಾಡ್ತಾರೆ ಅಂತಂದರೆ ಎಂಥ ದ್ರೋಹಿಗಳು ಇವರು ಅಂತ. ಇವಾಗೂ ನಮ್ಮ ಊರಲ್ಲಿ ಇದೆ, ಹಾಲು ಡೈರಿ ಇದೆ, ಎಷ್ಟು ಜನ ಬರ್ತಾರೆ, ಹಾಂ ಎಷ್ಟು ಜನ ಹಸುಗಳು ಸಾಕ್ತಾ ಇದ್ದಾರೆ. ಆ ಪಾಪ ಹಸು ಮಾಲೀಕ ತುಂಬ ಕಣ್ಣೀರಿಡ್ತಾ ಇದ್ದಾರೆ. ಇಂಥ ಘಟನೆಗಳು ನಿಜವಾಗ್ಲೂ ಎಲ್ಲೂ ನಡೀಬಾರ್ದು. ಇಂಥ ಜನಗಳನ್ನ ಯಾಕೆ ಬಿಡಬೇಕು? ಈ ಆದಷ್ಟು ಬೇಗ ಈ ಅಧಿಕಾರಿಗಳು, ಪೊಲೀಸರು ಅವ್ರಿಗೆ ಶಿಕ್ಷೆ ಕೊಡಬೇಕು ಅಂತ ಅನ್ಕೋತೀನಿ. ಗೊತ್ತಾಗಲ್ಲ ಯಾರು ಮಾಡಿಬಿಟ್ಟು ಹೋಗ್ಬಿಡ್ತಾರೆ ಸೈಲೆಂಟಾಗಿ, ಯಾರು ಅಂತ ಗೊತ್ತಾಗಲ್ಲ. ಹೇಗಾದರೂ ಈ ಪೊಲೀಸು ಅವರು ಎಲ್ಲ ಕಂಡು ಹಿಡಿದು ಅವ್ರಿಗೆ ನಿಜವಾಗ್ಲೂ ಶಿಕ್ಷೆ ಕೊಡಬೇಕು. ಹಿಂಗೆ ಆಯ್ತಂದರೆ ನಾವು ಹಸುನ ಬರೀ ಹಸುವಾಗಿ ನೋಡಲ್ಲ, ನಾವು ದೇವ್ರ ಥರ ನೋಡ್ತೀವಿ. ಮುಕ್ಕೋಟಿ ದೇವ್ರುಗಳಿದ್ದಾರೆ ಹಸುವಲ್ಲಿ ಅಂತ ಅಂದ್ಬಿಟ್ಟು ಪೂಜಿಸ್ತೀವಿ ನಾವು. ಈ ಥರ ಆದಾಗ ನಿಜವಾಗ್ಲೂ ಬಿಡಬಾರ್ದು ಇಂಥವ್ರನ್ನೆಲ್ಲ. ಎಂಥ ಜನ ಇರ್ತಾರೆ ನೋಡಿ, ನರರೂಪದ ರಾಕ್ಷಸರು. ಇಂಥ ರಾಕ್ಷಸರನ್ನ ಆ ದೇವರೇ ನೋಡ್ಕೋಬೇಕು. ನಿಜವಾಗ್ಲೂ ನಾನಂತೂ ಹೇಳ್ತಾ ಇದ್ದೀನಿ, ಅವ್ರು ಸರ್ವನಾಶ ಆಗೇ ಆಗ್ತಾರೆ. ಇಂಥ ಕೃತ್ಯಗಳು ಮಾಡಿದ್ಮೇಲೆ ಅವ್ರು ನೆಮ್ಮದಿಯಾಗಂತೂ ಬದುಕಬಾರ್ದು. ಅವ್ರಿಗೆ ಆಗಬಾರ್ದು ಆಗುತ್ತೆ. ಸ್ವಲ್ಪ ಸಮಯ ಬೇಕು. ಆ ದೇವರು ಇದ್ದಾರೆ, ನೋಡ್ತಾ ಇರ್ತಾರೆ. ಇಂಥದ್ದೆಲ್ಲ ಮಾಡಿ ಆರಾಮಾಗಿ ಖುಷಿಯಾಗಿ ಸಂತೋಷವಾಗಿ ಇರ್ಬೋದು ಅಂತ ಅಂದ್ಕೊಂಡಿದ್ದಾರೆ. ಯಾವುದು ಸಾಧ್ಯ ಇಲ್ಲ. ಕರ್ಮ ಅನ್ನೋದು ಒಂದಿರುತ್ತೆ, ಬಂದೇ ಬರುತ್ತೆ, ಅನುಭವಿಸ್ತಾರೆ, ಪ್ರತಿಯೊಬ್ಬರು ಅನುಭವಿಸ್ತಾರೆ. ಪಾಪ ಹಸುಗಳು ಇವಾಗ ಅನುಭವಿಸ್ತಾ ಇದೆ ನೋವು, ಅದಕ್ಕಿಂತ ಹತ್ತರಷ್ಟು ಹೆಚ್ಚಾಗಿ ಅನುಭವಿಸ್ತಾರೆ. ಆ ಜ ಅದು ಯಾರು ಆ ಕೆಲಸಗಳು ಮಾಡಿದಾರೋ ಆ ಕಟಕರು ಖಂಡಿತ ಅನುಭವಿಸ್ತಾರೆ, ಆದಷ್ಟು ಬೇಗ ಅನುಭವಿಸ್ತಾರೆ. ಸೊ ಈ ಥರ ನ್ಯೂಸ್ಗಳೆಲ್ಲ ನೋಡಿದ್ರೆ ತುಂಬ ಬೇಜಾರಾಗುತ್ತೆ ಫ್ರೆಂಡ್ಸ್.
ಸೊ ಇಂಥ ಜನಗಳಿರ್ತಾರೆ, ನಮಗೇನು ಮಾಡೋಕ್ಕಾಗಲ್ಲ ಅಂತ ಗೊತ್ತಾದಾಗ ನಾವು ಸಾಕಿರೋ ಮೂಕ ಪ್ರಾಣಿಗಳಿಗೆ ಹಿಂಸೆ ಕೊಡ್ತಾರೆ. ಆದಷ್ಟು ಬೇಗ ಈ ಇಂಥವ್ರಿಗೆಲ್ಲ ಶಿಕ್ಷೆ ಕೊಡಲಿ ಅಂತ ದೇವ್ರ ಹತ್ರ ಕೇಳ್ಕೊಳ್ಳೋಣ. Thanks for watching. Bye everyone.